ಯವ್ವ ತಗೋ ಇವು.
ಹ್ಮ್ ಹೇಳ ತಾಯಪ್ಪ.
ಯವ್ವ ಇವತ್ ನಿಮ್ ಮದ್ವೆಯಾಗಿ ಒಂಬತ್ತು ವರ್ಷ ಆಯ್ತತ್ತ.
ಹ್ಮ್ ಹೇಳು. ಹ್ಮ್
ಅಪ್ಪ ವಾಟ್ಸಪ್ ಸ್ಟೇಟಸ್ ಹಾಕ್ಯಾನ, ಮತ್ ಊರಾಗ ಮಂದಿ ಮುಂದ್ ಹೇಳ್ಕೊಂಡ್ ತಿರ್ಗಾಡಕತ್ತಾನತ್ತ.
ಹ್ಮ್
ಒಂಬತ್ತು ವರ್ಷ ಆಯ್ತತ್ತ. ಒಂಬತ್ತು ವರ್ಷದ ಲೆಕ್ಕನೇ ಬ್ಯಾರೆ ಆತ, ಇವತ್ತಿನ ಲೆಕ್ಕನೇ ಬ್ಯಾರೆ ಆಯ್ತತ್ತ. ಅಂತ ವಿಷಯ ಏನೈತಿ ಇವತ್ತ?
ಅವಂಗ ನಿಮ್ಮ ಅಪ್ಪಗ ವರಸ್ ಕಳ್ದಂಗ ಹುರುಪ್ ಹೆಚ್ಚಾಕೈತಿ. ಊರ್ ಮಂದಿ ಮುಂದ್ ಹೇಳ್ಕೊತ ಅಡ್ಯಾಡಕತ್ತಾನ ಅವ.
ಹ್ಮ್
ಬಂದರ ಬರ್ಲಿ ಇವತ್ ಮನಿಗಿ, ಅವ್ನ್ ಹೊರಗ್ ಕೆಡವಿ ನಾವ್ ಇಬ್ರು ಒಳಗ್ ಮಕ್ಕೊಳ್ಳೋಣ.
ಆಯ್ತ್ ಯವ್ವ, ನೀ ದಿನ ಇದೇ ಮಾತ್ ಹೇಳಿ ನಂಗ್ ರಂಸಾಕತ್ತಿ.
ಹಾ
ಒಳಗ್ ಹಾಕ್ನಂತ ಹೊರಗ್ ಮನಗಸ್ತಿ. ಅಕಸ್ಮಾತ್ ಇವತ್ ಒಳಗ್ ಮನ್ಗಿಲಿಕಂದ್ರ ಹೊರಗ್ ಮನ್ಸಿದ್ರ ನೀವು ಇವತ್ ರಾತ್ರಿ ಲಬ್ ಲಬ್ ಹೊಯ್ಕೊಂಡು ಮಂದಿ ಕುಡ್ಸಿ ಬಿಡ್ತನ.
ಆ, ಇಲ್ಲಪ್ಪ ನೋಡ, ಇಟ್ಟು ದಿನ ಹಂಗ ಆಗೈತಿ, ಇನ್ ಮುಂದ್ ಹಂಗ ಆಗುದಿಲ್ಲ. ಏನೈತಿ ಇವತ್ ಒಟ್ಟ ಅವ್ನ್ ಹೊರಗ್ ಹಾಕುದಂದ್ರ ಹಾಕುದ. ನಾವ್ ಇಬ್ರ ಮಕ್ಕೊಳ್ಳೋಣ ಸುಮ್ಮರು, ಒಳಗ ಮಕ್ಕೊಳ್ಳೋಣ. ಹಾ
ಹ್ಮ್ ಹ್ಮ್ ಯವ್ವ, ಅಪ್ಪ ಮೊದ್ಲೇ ಇದು ಸುಳೆ ಮಗ, ಊರಾಗ ಎಲ್ಲ ಹೇಳ್ಕೊತ ಅಡ್ಡಾಡ್ತಾನ.
ಹಾ
ಅದ್ರಾಗ ಬೇರೆ ಇವತ್ ನೀ ಬಹಳ ಚಂದ ಕಾಣಕತ್ತಿ. ಅವ ಹೊರಗ್ ಮಕ್ಕೋತಾನ, ಯಾಕ ನನ್ ಡೌಟೆ ಬರಾಕತೈತಿ.
ತಂದಿ ಆರ್ ಮಿಂಡ್ರ ಅಂದ್ರ ಮಗ ಹದ್ನಾರ್ ಮಿಂಡ್ರ ಅದಾನ ನೋಡ್. ಯಪ್ಪ ಅದು ಹೋಗ್ಲಿ ಬಿಡು, ನಾ ಚಂದ ಕಾಣಕತ್ತೀನಿ.
ಹ್ಮ್
ಇರ್ಲಿ, ನನಗ ಬಾಳ ಕೈಕಾಲ್ ನುಸಾಕ್ತಾವ, ನಾಲ್ಕ್ ದಿನ ಹೊತ್ತಾತು ಹಂಗ ಹೊಟ್ಟೆ ಅಂತ್ರ ನುಗ್ಗು ನುಸಾಕತೈತಿ.
ಹ್ಮ್
ಒಟ್ಟು ಎಳ್ನೀರ ತಗೊಂಬ ಹೋಗು.
ಆಯ್ತಲ್ಲ, ಅಪ್ಪನೂ ಇಲ್ಲ, ಅಲ್ಲೇ ಬಾಜು ನನ್ ಹೊಲ್ದಾನ ಅವ್ನ್ ಕರ್ಕೊಂಡು ಹರ್ಕೊಂಡ್ ಬರ್ತೀನಿ.
ಹ್ಮ್ ಹೋಗ್ ಜಲ್ದಿ ಬಾ ನೀನ, ಆ ಕಡೆ ಕುಂದ್ರಬೇಡ.
ಹಾ ಬರ್ತೀನಿ ಅಂತ. ಹಾ
ನಿಮ್ಯ ಏನ್ ಇವನು ಹೊಲಕ್ಕೆ ಉಣಿಸಿ ನೀರ್ ಉಣಿಸಿ ಉಣಿಸಿ ಸೊಂಟ ಹಿಡ್ಕೊಂಡಿದ್ದಪ್ಪ ನನ್ ಒಂದ್ ಎಕರೆ ಹೊಲ.
ಆ ಸೊಂಟ ನುಸಾಕ ಸೊಂಟ ನುಸಾಕತೈತಿ ಅಲ್ಲಲ್ಲಿ ಹಾಪ.
ಹ್ಮ್
ನಂದು ನೋಡ, ಆರ್ ಎಕರೆ ಹೊಲಕ್ಕ ನೀರ್ ಬಿಡ್ಬೇಕ, ಮತ್ತ ರಾತ್ರಿ ಹೋಗಿ ನಮ್ ಹೊಲಕ್ಕ ಸ್ವಂತ ಹೊಲಕ್ಕ ನೀರ್ ಬಿಡ್ಬೇಕ. ನಮ್ದ ಸೊಂಟ ನುಸಾಕತ್ತಿಲ್ಲ. ಮದುವಿಲ್ಲ ಮುಂಜಿಲ್ಲ, ಏನ್ ಒಲೆ ನಿಮ್ ಸೊಂಟದಾಗ ತಾಕತ್ರೆ ಐತಿಲ್ಲ.
ಹಣಿಮ್ಯಾ, ನಿನಗೂ ಇಪ್ಪತ್ತೊಂಬತ್ತು ವರ್ಷ ಆಗ್ಯಾವ, ನನಗೂ ಇಪ್ಪತ್ತೊಂಬತ್ತು ವರ್ಷ ಆಗ್ಯಾವ.
ಹೌದು, ಇಲ್ಲಾರಂದಾರ
ನಿಂದರ ಮದುವೆ ಆಗೈತಿ, ನನ್ ದಿನ ಮದುವೆ ಇಲ್ಲ. ಇವತ್ತು ಬೇರೆ ತಿಂಡಿಲೆ ಸ್ಟೇಟಸ್ ಇಟ್ಟಿ. ಈ ಒಂಬತ್ತು ವರ್ಷದ ಹಿಂದಿನ ಲೆಕ್ಕನ ಬೇರೆ, ಇವತ್ತಿನ ಲೆಕ್ಕನ ಬೇರೆ. ಇವತ್ತ ಜೋರ್ ಐತಪ್ಪ ಗಜ್ಮ.
ಲೇ ಗಜ್ಮಾ ಗಿಜ್ಮಾ ಅಲ್ಲವು. ನಂದೇನಿದ್ರು ಡೈರೆಕ್ಟರ್ ಕ್ಯಾಕರೆ ಗಮ್ಮ ಸಂಜೆಗ ಗುಮ್ಮ. ನಾನು ಹೆಂಡ್ತಿ ಇನ್ನೊಂದ್ ಮಗುವಿಗೆ ಇವತ್ತ ಆಗ್ಲಿ ಅಮ್ಮ ನಡಿ ತಮ್ಮ.
ಅಲ್ಲಿ ನಿನ್ ಹೆಂಡತಿ ತಂಗಿ ಚಲೋ ಅದಾಳ, ಆಕಿಗರ ತಟ್ಟ ಹಾಕು. ನಿನ್ನ ಹೊಲ ನನ್ನ ಹೊಲ ಇಬ್ರು ನಾ ಎರಡು ನಾನ ಕಾಯ್ತೀನಿ.
ಮಗಾನಿ ಬಿಟ್ರೆ ಹೆಂಡತಿ ತಂಗಿನಂತಿ, ಹೆಂಡತಿ ಅಕ್ಕನಂತಿ.
ಏ ಅಣ್ಣ, ನಮ್ಮ ಅವಂದು ಹೊಟ್ಟೆ ನುಸಾಕತ್ತದತ್ತ, ಒಂದೆರಡು ಎಳ್ನೀರ್ ಹೊಡೆದ್ ಕೊಡ್ಬಾರ.
ಅಲ್ಲಲ್ಲೇ ಶಂಕರ, ನಿಮ್ಮಪ್ಪ ತಿಂಡಿಲಿ ಟೆಟ್ಟೆ ಸಿಟ್ಟಾನ, ನಿಮ್ಮ ಅವನ್ ಹೊಟ್ಟೆ ಯಾಕೆ ನುಗ್ಸಾಕತ್ತೈತ್ಲೆ?
ಏ ಹಾಪ್ ಸುಳೆ ಮಗನೆ, ಅದು ಯಾಕೆ ಬೇಕು ನಿನಗ? ಸುಮ್ಮನೆ ಎರಡು ಕಾಯಿ ಹರಿದು ಕೊಡ್ತೇ ಇಲ್ಲ, ಇನ್ನೊಮ್ಮೆ ನಮ್ಮ ಹೊಲದಾಗ ಹಾಯ್ಸ ಕೊಡಲ್ಲ ನೀನ, ದಾರಿನೇ ಬಂದ್ ಮಾಡ್ತೀನಿ.
ಯಾಕ್ಲಾ ಶಂಕ್ರಿ ಅಣ್ಣಗೆ ಯಾಕೆ ಬೈಯಾಕತ್ತಿ?
ಯವ್ವ ನೀನ್ ಹೊಟ್ಟೆ ನೋಸಾಕತ್ತೈತ್ಲ, ತೆಂಗಿನಕಾಯಿ ಹರಿ ಏನಾಕತ್ತೀನಿ ಹೇಳು.
ಹೌದಾ, ಇರ್ಲಿ ಬಿಡು. ಅಣ್ಣಾರ ಒಂದ್ ಎರಡ್ ತೆಂಗಿನಕಾಯಿ ಹರಿದ್ ಕೊಡ್ರಿ, ಹೊಟ್ಟೆ ನುಸಾಕ್ತದ ಬಾಳ.
ಅಕ್ಕ ಎಳ್ನೀರ್ ಕುಡೋದು ಸಂಜೆ ಕುಸ್ತಿ ರೆಡಿ ಆಗಕ್ ಕಾಣಕತ್ತಾಳ, ಆ ದಳಕ ಹರಿದ್ ಕೊಡ್ತೇನೆ. ಅಕ್ಕ ನೀ ಕುಡಿ ನೀರ, ಮಾಮ ಬಿಡ್ತಾನ ಹೊಲಕ್ ನೀರ.
ಅಣ್ಣಾರ ಚಾ ಮಾಡ್ತೇನೆ ನೋಡಿ, ಚಾ ಕುಡ್ದು ಹೋಗ್ತೀರಿ ಬರ್ರಿ.
ಇಲ್ಲ ರೀ, ಅರ್ಜೆಂಟ್ ಐತಿ, ಹೊಳ್ ಬರ್ತೀನಿ.
ಅಯ್ಯ ಕುಡ್ದು ಹಾಕಿದ್ರಲ್ಲ, ಆಯ್ತ
ಇಲ್ಲ ಇಲ್ಲ.
ನಡಿಯವ.
ಬಾ.
ಎರಡ್ ಹರ್ದಾರಿಲ್ಲ.
ಶಂಕ್ರ, ಎಳ್ನೀರ್ ಕುಡಿದ್ರು ಒಟ್ಟ ಹೊಟ್ಟಿ ತ್ರಾಸ್ ಒಟ್ಟ ಕಡಿಮೆ ಆಗವಲ್ತಲ್ಲ.
ಹಾವ. ಹ್ಮ್
ನಿಮ್ಮ ಅಪ್ಪನಾರ ಕರ್ಕೊಂಬಾರಲ್ಲ, ಏನ್ ಕೇನ್ರ ಆದಿತ್ತು, ಜಲ್ದಿ ಬಾರ.
ಆಯ್ತು, ಹೋಗ್ಬರ್ತ ನೋಡ್.
ಅಲ್ಲಿ ನಮ್ಮ ಊರಾಗ ಫಸ್ಟಿಗೆ ಪುಣ್ಯ ಮಾಡಿದವ ಅಂದ್ರ ನೀನ ನೋಡು.
ಯಾಕ್ಲೆ
ಅಲ್ಲಿ ನಿಂದ ಒಂಬತ್ತನೇ ವರ್ಷದ ಗಜ್ಮ ಆ ಮೊಬೈಲ್ ಇದ್ದವ್ರಿಗೆ ಅಟ್ಟ ಗೊತ್ತಾಕತಿ. ಸುಮ್ ಒಂದ್ ಬ್ಯಾನರ್ ಮಾಡ್ಸಿ ಊರ ಅಗಸಿಗೆ ಹಾಕ್ಬಿಡಲ್ಲ, ಆ ಪಾಪ ಮುದುಕರದು ನೋಡ್ತಾವು.
ಬ್ಯಾನರ್ ಮಾಡಿ ಅಗಸಿಗೆ ಹಾಕಿದ್ರ ಊರಾನ್ ಮುದುಕರು ನೋಡ್ತಾರ. ಇಲ್ಲೋಳ ಸುಮ್ಮ ಪಲಂಗ ತಂದ ಅಗಸ್ಯಾಗ ಇಟ್ಟು ಬಾರಿಸ್ತೀನಲ್ಲ. ನಿಮ್ ಮಾವನ ನಿಂದ ಪಟ್ಟನ ಮದ್ವಿ ಮಾಡ್ಕೋ. ನಾಳೆ ವಯಸ್ಸಾದ್ಮ್ಯಾಗ ಮದ್ವಿ ಮಾಡ್ಕೊಂಡ್ರ ಅದೇನ ಅಂತಾರಲ್ಲ, ಅಡವ್ಯಾಗ ಅಡಿಕೆ ಹೊಡೆದ್ರ ಮಣ್ಣ ಪಾಲಂತ, ಮುದುಕಗ್ ಹೆಣ್ಣು ಕೊಟ್ರ ಮಂದಿ ಪಾಲಂತ. ಏನ್
ಯಪ್ಪ
ಯಾಕ್ಲೆ ನೀ ಯಾಕ ಬಂದೆ?
ಇಲ್ಲೇನ್ ಮಾಡಾಕತ್ತಿ?
ಇಲ್ಲಿ ಹೊಲಕ್ ನೀರ್ ಹಾಸಾಕತ್ತಿದ್ದೆ.
ಹೌದಾ, ಹೊಟ್ಟೆ ನೋಸಾಕತೈತತ್ತ, ಜಲ್ದಿ ಬಾತ್ತ.
ಹಾ, ಯಾಕ ಬಾ.
ಗೊತ್ತಿಲ್ಲ.
ಇಟ್ಟು ದಿನ ಬಿಟ್ಟು ಇವತ್ತ ಹೊಟ್ಟೆ ನುಸಕತ್ತ ಹಾಕಿಂದ ನಂದ್ ಎಂತ ಕರ್ಮ ಮರಾಯ. ಟೇಟಸ್ ಹಾಕಿನಿ, ಎಲ್ಲಾರ್ಗು ಹೇಳಿನಿ ಒಂಬತ್ತನೇ ವರ್ಷದ ಜುಮ್ ಜುಮ್ ಅಕ್ಕೈತ ಅಂತ ಹೇಳಿ. ಓಡ್ ಬರ್ಲೆ.
ಇಷ್ಟ ಯಾಕೆ ಹೊಟ್ಟೆ ನುಸಾಕತೈತನ ಅದು? ಅದು ಇವತ್ತ ಹೊಟ್ಟೆ ನುಸ್ಬೇಕಾ? ನೋಡ್ ಯಾರ್ ಕಣ್ಣು ಬಿತ್ತು ಏನ ನಮ್ಮ ಒಂಬತ್ತನೇ ವರ್ಷದ ಮನ್ಸದ ಮ್ಯಾಗ. ನಮ್ಮ ಮಾವ ಇವತ್ತು ಬಾಳ ಚಂದ ಅಳಿಗಾಡ್ಸ್ತೀನಿ ಅಂದಿದ್ದ ಕಾಟ. ಯಾರ್ ಹೇಳಕತ್ತಾರ ಇಲ್ಲಿ? ಏನಿದು ದನಿ ಹೇಳುದು? ನೋಡ್ತೀನಿ ತಡಿ. ಎಲ್ಲಿ ಕೂಸಿನ ಯಾರ ಬಿಟ್ಟು ಹೋಗ್ಯಾರ ಏನಿಲ್ಲ? ಅಲ್ಲ, ಸಪ್ಪಳ ಇಲ್ಲೇ ಆಗಾಕತ್ತೈತಿ, ಯಾರು ಕಾಣವಲ್ರಲ್ಲಿ ಇಲ್ಲಿ. ಕೂಸಿನ ದನಿ ಬರಾಕತ್ತಲ್ಲ ಇದು. ಏನ್ ಯಾರ ಬಿಟ್ಟು ಹೋದ್ರೇನ್ ಪಾಪ? ಒಂದ್ ಹೆಚ್ಚಾಗಿ ಆ ಕೂಸಿನ ಬಿಟ್ಟು ಬಿಟ್ಟು ಹೋಗೋದು. ಕೂಸಿನ ಸಪ್ಪಳ ಆಗಾಕತ್ತಿತ್ತ, ಗಪ್ ಆತ್ ನೋಡಿ.
ಮತ್ತ ಸಪ್ಪಳ ಬರಾಕ್ತದ್ಲ, ಏನ್ ದೇವ್ಗಿ ಹೋಯ್ತೆ ಹಂಗ? ಮುಂದೆ ತಿಳಿವಲ್ತ. ಮನ್ಯಾಗ ಒಂದ್ ಮಾಮ ಇಲ್ಲ, ಹೆಂಗ್ ಮಾಡ್ಲಿಪ್ಪ ಈಗ? ಹ್ಮ್.
ಪಕ್ಯ ನಂದ್ ಎಂತ ಗಾಂಡು ಟೈಮ್ಲಿ ಹೋಗಿ ಹೋಗಿ ಇವತ್ತ ಆಗ್ಬೇಕ ನನ್ನ ಹೆಂಡತಿದ್ ಹೊಟ್ಟಿ ನುಸುದು.
ಆ ಏ ಅದಕ್ಕೆ ಯಾಕೆ ತಲೆ ಕೆಡ್ಸ್ಕೊಂತಿಲಿ? ಒಂದ್ ಹೊಟ್ಟೆ ನುಸುದ್ ಗುಳಿಗೆ ಕೊಟ್ಟು ನಿನ್ ಕೆಲ್ಸ ನೀ ಚಾಲೂ ಮಾಡ.
ಹೌದಾ?
ಹ್ಮ್ ನಾ ಬರ್ಲ್ಯಾ?
ಬತ್ ಬಾ ಮತ್.
ಇಲ್ಲ ನಾ ಬರ್ ಬರ್ತೀನಿ, ಸ್ವಲ್ಪ ಕೆಲ್ಸ ಐತಿ, ನೀ ಚಾಲೂ ಮಾಡ.
ಹಾ ಪಕ್ಯ. ಏ ಶಂಕರ ಬರ್ಲೆ, ಮೆತ್ತಗಾಗಳಿಂದ ನಿಮ್ಮ ಅವ್ವ ಏನಾತು ಲೇ ನಿನಗ? ಆ
ಯಾಕ ಏನ ಮಾಮ, ನಾನು ನಿನ್ನಿಯಿಂದ ಬರೀ ಆರಾಮ್ ತಪ್ಪದಂಗ ಆಗತೈತಿ. ಆಗ ಇಲ್ಲಿ ಕೂಸಿನ ಸಪ್ಪಳ ಆಗತೈತಿ. ಬಾಳ ಒಳ್ಳೆ ಮಳೆ ಅಡ್ಡ ನೋಡಾಕ್ತ ಬರೇ ಕೂಸಿನ ಸಪ್ಪಳನ ಆಗಾಕ್ತೈತಿ ಮಾಮ.
ಏ
ಇಲ್ಲ ಇಲ್ಲಿ ಕೇಳಿಲ್ಲಿ, ದೆವ್ವ ಇದ್ದಂಗ ಐತ್ ಮಾಮ ಇಲ್ಲಿ.
ಎಲ್ಲೆಲ್ಲಿ ದೇವ್ ಬರ್ತೈತಿ? ಸುಳ್ಳ ನೀನ್ ನನಗೂ ಅಂಜಿಕೆ ಹಾಕ್ಬೇಡ, ನೀ ಏನ್ ಬೇಡ, ನನ್ ಮಾತ್ ಕೇಳ, ನೀ ಅಂಜಾಕ್ ಹೋಗ್ಬೇಡ.
ಈ
ಇಲ್ಲೆಲ್ಲಿ ದೇವ್ ಬರ್ತೈತಿ?
ಹಂಗಲ್ ಮಾಮ, ಎರಡ್ ಮೂರ್ ಸಲ ಅಡ್ಡಾಡ್ ನೋಡಿನಿ, ಬರೇ ಕೂಸಳು ಸೌಂಡ್ ಆಗಾಕತೈತಿ. ದೆವ್ವನ ಇರ್ಬೇಕದು.
ಶಂಕ್ರೆ, ನಿಮ್ಮ ಅವ್ವಗ ಇವತ್ತು ಸಂಜೆ ಮುಂದೆ ನಡಿದ ಕನಸು ಬಿದ್ದೈತಿ.
ಆ
ನಡಿ, ಸುಳ್ಳು ಹೇಳಕತ್ತೀನಿ ನೀನ.
ಅಲ್ಲ, ನಾ ಹೇಳೋದ್ ಕೇಳಿಲ್ ಮಾಮ, ನಿನಗ್ ಗೊತ್ತಾಗುದಿಲ್ಲ. ನಾ ಕೇಳಿಸ್ಕೊಂದಿನಿ ಅದನ್ನ, ನಿನಗೇನ್ ಗೊತ್ತೈತಿ? ನಿನಗೂ ಕೇಳ್ತ ತಡ್ಕೊ, ಇನ್ನ ಸ್ವಲ್ಪ ಹತ್ತ್ ತಡಿ ಇಟ್ ಕೇಳ್ತ.
ಶಂಕ್ರ, ನಿಮ್ಮವ್ ಹಂಗ ಮಾತ್ ಕೇಳಲ್ಲ, ಹೇಳ ನೀ, ಹೇಳ ನೀ.
ಅಯ್ಯ ನಾ ಹಂಗಲ್ ಮಾವ, ಹೇಳೋದ್ ಕೇಳ.
ಏ ಸುಮ್ ಕುಂದ್ರ. ಇವತ್ತ ರಾತ್ರಿ ನೀ ರೆಡಿ ಆಗ್ಬೇಕಂದ್ರ ನಿನಗೊಂದು ಸೂಜಿ ಮಾಡಿಸ್ಕೊಂಡ್ ಬರ್ಬೇಕು. ಶಂಕ್ರ, ನಿಮ್ ಮನಿ ಕಡೆ ಇರ್ಲಿ.
ಆಯ್ತಳ.
ಯವ್ವಾ, ನಾ ಒಟ್ಟ ನಾ ಹೇಳಿದ್ ಮಾತಾ ಕೇಳಂಗಿಲ್ಲ ಮಾಮ ನೀನ.
ಇವತ್ತು ನಮ್ದು ಆಗ್ಬೇಕಂದ್ರ ಆಗ್ಬೇಕು. ಒಂಬತ್ತನೇ ವರ್ಷದ ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಅಲ ದಾಬಾ ದಡ್ಸಿ ಮಗನ, ಇವತ್ತು ಸಂಜೆಕ ಹೊರಗೆ ಮಕ್ಕೋಬೇಕನ. ಹೋದ್ರಿ ಇಲ್ಲಿ. ಈ ಕರ್ನಾಟಕದಾಗ ನಮ್ಮ ಅಪ್ಪನಟ್ಟು ಟೆಕ್ನಿಕ್ ಯಾವ ಮಗಗೂ ಗೊತ್ತಿಲ್ಲ ನೋಡು. ನಮ್ಮ ಅವ್ವ ಹೇಳಿದ್ದು ಕರೆನಿರ್ಬೇಕು. ಯಾರು ಅಳಕತ್ತಾರಲ್ಲ ಇಲ್ಲಿ ನೋಡುಂಬ. ಯಾರು ಅಳಕತ್ತಾರ ಇಲ್ಲಿ? ನಾಗವಲ್ಲಿ, ಭೋಗವಲ್ಲಿ. ಏ ಯಾರಾದ್ರೂ ಬರ್ರೋ, ನಿಮ್ಮ ಅವನು ಹೊರಗ್ ಬರ್ರಿ. ಯಪ್ಪ, ನಾ ಸಾಯ್ತೀನಿ ಬರ್ರಿ. ಏ, ಎಲ್ಲಿ ಹೋಗಿರ್ ಬರ್ರಿ.
ಏ ಅಪ್ಪ, ಕಾಲ್ ತೆಗಕತ್ತದ ಬಾರೋ ದೆವ್ವ. ಯಪ್ಪ, ಬಿಡಲಿಗತ್ ಬೋಸ್ತಿ ಮಗಂದಿ ದೆವ್ವ. ಏ ಅಪ್ಪ ಹಣ್ಯ ಎಲ್ಲದಿ ಬಾರೋ ಹೋಗ್ತಲ್ ಮಗನೇ. ಆ ಬಾ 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 ಯವ್ವ ಜಲ್ದಿ ಬಾ.
ಇದು ಮಾಮ, ಆ ನಾವು ಮೊದ್ಲೇ ರಾತ್ರಿ ಮಾಡ್ಕೊಂಡಿವಲ್ಲ ಅವಾಗ ಒಂಬತ್ ವರ್ಷದ ಹಿಂದ, ಅವಾಗ ಏನೇನೋ ತಂದಿದ್ದಿಲ್ಲ, ಹಣ್ಣು ಸ್ವೀಟು ಎಲ್ಲಾ, ಮತ್ತ ಹೂವ ಅವನ್ನೆಲ್ಲ ತರ್ಬೇಕಾ ಈ ಸಲನು?
ಹಾ ಹಾ ನಾ ಮೊದಲನೇ ರಾತ್ರಿ ನಿನ್ಗ ಬರೇ ತಿನ್ನಾಕ ತಂದಿದ್ದೆ.
ಹ್ಮ್
ಈ ರಾತ್ರಿ ಏನ್ ತಗೊಂಬರ್ಲಿ ಹೇಳ, ಅದ ತಗೊಂಬರ್ತೀನಿ.
ಹ್ಮ್ ಏನ್ ತೊಂಬರ್ತಿ ಹೇಳ?
ತಿನ್ನಾಕ ಬೇಡ, ಈ ಸಲ ಚಿನ್ನನ ತರ್ತೀನಲ್ಲ.
ಚಿನ್ನ ತರ್ತೀಯಾ?
ಹಾ
ಯವ್ವ ನಮ್ಮ ಮಾವ ಬಾಳ್ ಶಾಣೆ.
ಹಾಕ್ಲೇನು ಮತ್ತೆ?
ತಂದಿ ಹಾಕಿ ಸದ್ದ ಹಾಕ.
ಹಾ
ಏಯ್ ಹಂಗ್ಯಾಕದ
ಚಿನ್ನ ಅಲ್ವಾ? ಅರೆ ಈಗ ನೋಡು ನನ್ನ ಎನರ್ಜಿ, ನನ್ನ ಹೆಂಡತಿ ಬಾಳ ಖುಷಿ ಆಗಿಲ್ಲ ಬೋರ್ ಮಾಡಿ ನೋಡಿ.
ಲವ್ ಜಾಸ್ತಿ ಆತ್ ಮಾವ.
ಶಂಕ್ರ್ಯಾ ಒಂದ್ಸರಿ ನೀರ್ ತಗೊಂಬರ್ಲೆ ಕಾಲಿಗೆ.
ಕುಂದ್ರ ಮಾಮ.
ಯಪ್ಪ ಹೊಡಿಯಪ್ಪ ಒಂದ್ ಸ್ವಲ್ಪ ಕುದಿ ಎಲ್ಲೆಲ್ಲಿ ಆಗಕತ್ತೈತ್ ನೋಡಿ.
ಗಾಳಿ ಹೊಡಿಲೇನು? ಏ ಮಾಮ ಬಿಡ, ಹೊರಗ್ ಕೂತ್ಕೊಂಡ್ ಹಿಂಗೆಲ್ಲ ಮಾಡ್ಕೋತ ಎದಕ್ಕದ? ಏ ಯಾಕಲ್ಲ ಏನಾತ?
ಏ ನಿಮ್ಮ ಮೌನ ಹುಚ್ಚಲ್ ಮಗನೇ.
ಯಾಕ್ಲೆ?
ಏ ಒಂದು ಸಣ್ಣ ಹುಡುಗ ಅಳಾಕತ್ತಿತ್ತು.
ಏನ ಸಣ್ಣ ಹುಡುಗರ ಹಾಕತ್ತಿತ್ತಿಲ್ಲ, ನೀ ಕೇಳಿಸ್ಕೊಂಡಿ?
ಹಾ ಹಾ
ನಾ ಹೇಳಿದ್ನಿಲ್ಲ ಮುಂಜಾನೆ ಹಂಗ ಸಪ್ಳಾತ, ನಾ ಹೇಳಿದ್ರಿ ಇಬ್ರು ಸುಳ್ಳು ಅಂತ ಅಂದ್ರಿ, ಈಗ ನೋಡು.
ಏ ಖರೆ ಸುಳ್ಳಲ್ಲೇ ಮಗನ?
ಕರೆ ಕಾಲ್ ಹಿಡಿದು ಜಗ್ದವ್ರ ನಮ್ನೆ ಆಗಾಕತ್ತಿದ್ ಗೊತ್ತೇನು? ಅಟ್ಟೆ ಲೋಸುಳೆ ಮಗನೇ, ಚೊಡಿದ ಹುಚ್ಚಿ ನೋಯ್ಕೊಂಡಿನಿ ನೋಡು.
ಏ ಸುಳ್ಳು ಮಗನ ಹೆತ್ತಿ ಅನಾರ್ದಾಗ
ಇಲ್ಲ ಹುಚ್ಚಿ ಹೊಯ್ಕೊಂಡಿನಿ.
ಇಲ್ಲ ಬಿಡು, ಅಂಜಾನ ಆತ, ಅಂಜಿದಕ್ ಹಂಗ ಮಾಡಾಕತ್ತಾನ ಬಿಡು.
ಏ ಅಪ್ಪ, ಇಲ್ಲಿರೋದ್ ಬ್ಯಾಡ, ಊರಾನ್ ಮನೆ ಹೋಗ್ ನಡಿ, ಮೊದಲ್ ನಡಿ.
ಇವ ಏನೂ ಆಗಿಲ್ಲ ನಿನಗ?
ಇಲ್ಲ. ಈಗ ಇಲ್ಲಿ ಕೇಳಿಲ್ಲ ನನ್ನ ಮಾತು ಕೇಳ ಶಂಕ್ರಿಯ, ನಿಮಗ ತಾಯಿ ಮಗಗ ಭ್ರಮೆ ಆಗೈತಿ.
ಏನ ಇಲ್ಲ. ಹ್ಮ್
ಇಲ್ಲಿ ಯಾವ ದೇವ್ ಬರ್ತಾವಲ್ಲ ಮಗನ, ಮೂವತ್ ವರ್ಷ ಇಪ್ಪತ್ ಮೂವತ್ ವರ್ಷ ಆತಿಲ್ಲಿ. ಆ ನಮ್ಮ ಅಜ್ಜ ಮುತ್ತರ ಕಾಲದಿಂದ ನಾ ಒಬ್ಬೊಬ್ಬನ ಮಕ್ಕೋತೀನಿ ಹೊಲ್ದಾಗ. ಈಗ ನಿಮ್ಮ ಅವ್ನ್ ಕೂಡ ಮದ್ವಿ ಮಾಡ್ಕೊಂಡ್ ನಾವ್ ಇಲ್ಲಿ ಹೊಲ್ದಾಗ ಅದೇವಿ.
ಏ ಮಾವ, ಈಗ ಇರೋದ ಒಂದ ಮಗ ಐತಿ, ಇದಕ್ಕೂ ಏನ್ ಕೇಂದ್ರ ಆದಾಗ ನಾ ಅಂತೂ ಇರುದಿಲ್ಲ ಹೇಳಾಕತ್ತೀನಿ. ಮೊದ್ಲಕ ಊರನ್ ಮನಿಗ್ ಹೋಗ್ಬಿಡಂ ಬಾ, ಇಲ್ಲಿ ಇರೋದ್ ಬ್ಯಾಡ ಹೇಳೋದ್ ಕೇಳ. ಹುಡುಗನು ಬಾಳ ಅನ್ಸ್ಕೊಂಡೈತಿ, ನೋಡು ಹುಚ್ಚಿನ ಹೋಗ್ಬಿಟ್ಟೈತಿ.
ತೋ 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 ಆ ಹುಡುಗನ ಮಾತ್ ನೀನು ಹಂಗ ಕೇಳಾಕತ್ತಿ, ನೀನು ಮುಂಜಾನೆ ಹಂಗ ಮಾಡಿ ಕಣ್ಣಾರೆ ನೋಡ್ಬೇಕ, ಕಿವ್ಯಾರೆ ಕೇಳ್ಬೇಕ. ನೀ ಸುಮ್ ಕುಂದ್ರ. ಇವತ್ ನಮ್ದು ಒಂಬತ್ತನೇ ವರ್ಷದ ಇದು ಐತಿ, ಅದು ಎಲ್ಲಾ ಮುಗಿದ್ಮ್ಯಾಗ ಇವತ್ ರಾತ್ರಿ ಹಂಗೇನ್ರಿ ಅನಸ್ತಂದ್ರ ನಾಳೆ ಮುಂಜಾನೆ ನಾವು ಮೆಟ್ಕಿದ್ವು ನಾತ
ಈಗ ಇನ್ನೊಂದ್ಸಲ ಏನಾರು ಸಪ್ರಾತರ ಹೋಗಬೇಕಾ ಮತ್ತೆ ನೀನು?
ನಾ ಆಯ್ತಾಳ ನಡಿ.
ಹ್ಮ್ ನಡಿ ಬಾ.
ನೀನು ಅಂಜಬೇಡ, ಹುಡುಗಗ್ನು ಅಂಜಸ್ಬೇಡ. ಇವತ್ತ ನಮ್ದ ಇದು ಐತಲ್ಲ, ಅದಕ್ಕ ಹೋಗಿ ಒಂದ್ ಸ್ವಲ್ಪ ಹೂವ ಹಾಲ ಹಣ್ಣ ತಗೊಂಡ್ ಬರ್ತೀನಿ. ಇಬ್ರು ಇರ್ರಿ, ನಾ ಹೋಗಿ ಬರ್ತೀನಿ ಒಂದ್ ಸ್ವಲ್ಪ ಹೊರಗ.
ಮಾಮ ನೀ ಇದು ನೀನು ಹೇಳಕ್ ಹೋಗ್ಬೇಡ, ನನಗಂತೂ ಒಬ್ಬಾಕಿನ ಇರಕ್ ಆಗುದಿಲ್ಲ, ಅಂಜಿಕ್ ಬರ್ತೈತಿ, ಹೋಗ್ಬೇಡ ಅಟ್ಟೆ.
ಏ ಸುಳೆ ಮಗನ, ಬರೇ ನಿನ್ ಚಟಕ್ ನೀನ್ ನೋಡ್ತಿಯಲ್ಲ, ನಾವೇನ್ ಮಾಡ್ಬೇಕು?
ಲೇ ಮಗನ, ನೀ ಬರೀ ಚಟ ಚಟ ಅಂತಿ, ಮತ್ತ ಚ- ಚಟ ಹುಟ್ಟೇನ ಮಗನ? ಇವತ್ ನಂದು ಮದ್ವೆ ಆದ ದಿನ ಐತಿ, ನಾ ಹೋಗಿ ಹೂವ ಹಣ ತೊಗೊಂಬರ್ತೀನಿ, ನೀವು ಇಲ್ಲೇ ಇರ್ರಿ ಮಕ್ಕಳೇ.
ನಾ ಹೇಳುದ್ರ ಅರ್ಥ ಆಕೈತಿಲ್ ನಿನಗ? ಅಟ್ ಸಣ್ಣ ಹುಡುಗನ ಕಡೆ ಮಾತಾಡ್ಸ್ಕೊತಿಲ್ಲ, ನಾಚಿ ಬರಂಗಿಲ್ಲನು? ಇರತ್ ಹೇಳಾಕತ್ತಿಲ್ಲ ನಿನಗ?
ಹ್ಮ್ ಏ ಯವ್ವ, ನಿನ್ ಗೊತ್ತಿಲ್ಲ ನಿಂದು. ಈ ಒಂದ್ ತಾಸ್ ತೊಡಿ ಮೇಲೆ ಮನ್ಸೋತಿ, ಆಮೇಲೆ ಹೊರಗ್ ಮನಸ್ತಿ. ಗೊತ್ತಿಲ್ಲ ನಿನ್ ಚಾಳಿ ನನ್ಗ.
ಆಯ್ತು, ನಾನು ಏನೇನ್ ಆಸೆ ಇಟ್ಕೊಂಡಿದ್ದೆ, ಸ್ಟೇಟಸ್ ಇಟ್ಟಿದ್ದೆ, ಇಡೀ ಊರ್ ಮಂದಿ ನಮ್ಮ ಮುದ್ಕೂರ್ ಕೇಳಿದ್ದೆ, ಇವತ್ತು ಬಾಯಾಗ ಮಣ್ಣು ಹಾಕಿದೆ ನೀನ. ಆಚ ಕಡೆ ರೂಮ್ದಾಗ ಹಾಸಿಗೆ ಅದಾವ, ಹೋಗಿ ತೊಗೊಂಬರುಂ ಬರ್ರಿ.
ನಡಿ, ನಾನು ಬರ್ತೀನಿ.
ನಾವು ಬರ್ತೀವಿ
ಹಾ, ಬರ್ರಿ.
ಏ ನಡಿ ಅಲ್ಲ ನಡಿ.
ನೋಡಿ.
ಮತ್ ಹೋಗಿದಾನ ಮತ್ ಎಲ್ಲಿ ಸಪ್ಪ ಏನಾಕತ್ ನಡಿ ಆ ಕಡೆ. ಅಲ್ಲ ಮಾಮ, ಅಲ್ಲ ನಿನ್ ಮನಸ್ಸರ ಹೆಂಗ್ ಬರ್ತೈತಿ?
ಎಲ್ಲಾ ಗೊರ್ರ.
ಅಟ್ಟರ ಅಂದಾಗ ತಂದು ಎಟ್ಟಿಲ್ ಶೆಡ್ನ್ಯಾಗ ಏನು ಊರಲ್ಲ ಉದ್ಮಾನ ಅಲ್ಲ, ಇರ್ತ ದೂರದಾಗ ಅದೀವಿ, ಗೊತ್ತಾಗುದಿಲ್ಲ ಹೆಂಗ್ ಬಿಟ್ಟು ಹೊಕ್ಕಿ?
ಏ
ಸಣ್ಣ ಕೂಸಿನ ಇಟ್ಕೊಂಡ್ ಹೆಂಗ್ ಬರ್ಬೇಕ್ ನಾನು?
ಇಲ್ಲಿ ಬಿಡು, ನಿನ್ಗೇನು ಗೊತ್ತೈತಿ? ಇಪ್ಪತ್ತ್ ಮೂವತ್ತು ವರ್ಷ ಬಾಳೆ ಮಾಡ್ದವ ಇಲ್ಲಿ ನಾನು, ನಿನ್ಗೇನು ಗೊತ್ತಾಕೈತಿ?
ಏನ್ ಬಾಳೆ ಮಾಡ್ತಿದ್ದೆ ಏನಪ್ಪ, ನಮಗಂತೂ ಆಗುದಿಲ್ಲ ಇಲ್ಲಿ.
ಅಂತಾರ ಹೊಲ್ದ ಯಾವ ಮನೆ ಇಲ್ಲ ಇಲ್ಲಿ.
ಹಾ, ಯಾರ್ ಇರ್ತಾರ?
ಎಲ್ಲದಕ್ಕೂ ಬರೀ ಅಂದ್ಕೋತ ಬಾಳೆ ಮಾಡ್ತಿಯಲ್ಲ ಯವ್ವ, ನೀ ಅಂತ ಹೆಂಗ್?
ಮಾಮ ಹೇಳ್ತೀನಿ ನಿನಗ. ಹೋಗ್ಬೇಡ ಅಲ್ಲಿಗೆ, ನೀ ಅಲ್ಲಿ ಹೋಗ್ಬೇಡ.
ಬಿಡು ಮಗನ, ನನ್ ಹೆಂಡತಿ ಮಕ್ಳಿಗೆ ಎಂತಿ ಹಾಕ್ತಿ ಮಗನ, ನೀ ಬಾ, ಏ ನೀ ಬಿಡ್ಲೆ.
ಏ ಮಾಮ ಬಿಡು. ಏ,
ಟೈಮ್ ಬ್ಯಾಡ ಈಗ.
ಏ ಟೈಮ್ ಬ್ಯಾಡ ಇಲ್ಲಿ, ಮಂದಿ ಇಲ್ಲ, ಯಾರು ಇಲ್ಲ ಮಾಮ. ಏ ಮಾಮ ಹೇಳೋದ್ ಕೇಳ, ಹೊತ್ತಾಗೈತಿ ಇಲ್ಲಿ ಯಾರು ಮಂದಿ ಇಲ್ಲ, ಮಕ್ಳಿಲ್ಲ, ಬಾ ನೀನ್ ನಡಿ ಒಳಗ್
ಏ ಬಿಡು ನೀ.
ನಡಿ ಹೋಗು ಬಾ.
ನಡಿ ಮೊದಲು ನಡಿಯಪ್ಪ, ಲಘು ಬಾರ ಒಳಗ್ ಬರ್ರಿ, ಬಾ ಒಳಗ್ ಹೋಗುಮ್ಮ,
ಅಂಜ ಬರ ಬಾರಪ್ಪ ಬಾ.
ಬಾ ಹೋಗುಂ ಬಾ.
ನಡಿ.
ಏ ಮಾಮ ಹೇಳುದ್ ಕೇಳ, ಯಾರ ಒಂದ್ ಆಗ್ಬೇಕು. ಈ ಸದ್ದ ನೀನು ಊರಾನ್ ಮನಿಗ್ ಕರ್ಕೊಂಡ್ ಹೋಗ್ಬೇಕು. ಒಲ್ಲೆ ಅಂತಂದಿ ನಾ ಖುಷಿನ್ ತಗೊಂಡ್ ತವ್ರ ಮನಿಗ್ ಹೋಗಕಿನ.
ನನ್ ಮಾತ್ ಕೇಳ, ನನ್ ಮಾತ್ ಕೇಳ, ಒಂದ್ ಎರಡು ನಿಮಿಷ ನನ್ ಮಾತ್ ಕೇಳ.
ಆಗುದಿಲ್ಲ, ಆಗುದಿಲ್ಲ,
ಇವತ್ತೊಂದ್ ದಿನ ಇಲ್ಲಿ ಇರೋಣ,
ಏ ಆಗುದಿಲ್ಲ, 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 ಒಂದ್ ನಿಮಿಷ ಇರಂಗಿಲ್ಲ ಈಗ. ಏ ಬರ್ರ ಹೋಗುಮ, ನೀವೇನ್ ಬರ್ತಿದ್ದಂಗಿಲ್ಲ.
ಇಲ್ಲಿ ಒಳಗ್ ಇಲ್ಲ ಏ, ನನ್ ಮಾತ್ ಕೇಳ ಈಗ. ಇಲ್ಲಿ ಈಗ ಕೂಸಿನ ಕರ್ಕೊಂಡ್ ಹೋಗುದ್ ಬೇಡ, ನಡ್ದಾರಿನೂ ಸರಿ ಇಲ್ಲ. ಇವತ್ತೊಂದ್ ದಿನ ದೇವ್ರ ಮೇಲೆ ಭಾರ ಹಾಕೊಂಡು ಇಲ್ಲಿ ಮಕ್ಕಳನ್ನ, ನಾಳೆ ಏನೈತಿ ನಾಳೆ ಏನೈತಿ ನಿಶಿನ್ಯಾಗ ಸೀದಾ ಊರಿಗೆ ಹೋಗ್ಬಿಡೋಣ ನಡಿ.
ನಾವ್ ಅಲ್ಲೇ ನಾವ್ ಅಲ್ಲೇ ಬರ್ತೈತದ
ಈಗ ರಾತ್ರಿ ಹನ್ನೆರಡು ಆಗೈತಿ, ಎಲ್ಲಿ ಹೊಕ್ಕಿ? ಬೇಡ ನಡಿ.
ಬರ್ತೈತಿ ಮಾಮ.
ದೋಸ್ತ, ಟೈಮ್ ಆತು, ಹಂಗ ಹೊಲಕ್ ಹೋಗುನು, ಅನಿವಾರ್ಯ ಕರ್ಕೊಂಡ್ರ ಹೋಗುನು ನಡಿ.
ಹೌದಾ? ಹಣಿಮೆ ಅಂದ್ಮ್ಯಾಗ ದ್ಯಾಸ ಆತಪ್ಪ ಅವ್ನು. ನಿನ್ನೆ ಬೆಳತನ ನಿದ್ದೆ ಮಾಡಿಸ್ಕೊಟ್ಟಿಲ್ಲ ಮಗ. ಮೂರು ಮಟ್ಟ ಚೀರಾಡೋದು ಅದು ಮಾಡೋದು ಮಾಡ್ಯಾರ.
ಯಾಕ?
ಯಾರಿಗ್ ಗೊತ್ತು, ನಿನ್ನೆ ಒಂದು ಗಜಮ ಐತಿ, ಅದ್ರ ಸಂಬಂಧ ಏನಾಗೈತಿ ಸ್ವಲ್ಪ ನೋಡ್ಕೊಂಡ್ ಹೋಗುಂಬಾ.
ಏ ನಡಿ ದೋಸ್ತ, ಹಂಗಾರ ನಡಿ.
ಕೂತ ನೋಡ ಮಗ ಹೆಂಗ್.
ಹ್ಮ್.
ಯಾಕ್ಲೇ ಹನಿಮೆ ಮಕ ಹಿಂಗ್ ಜೋತ್ ಬಿತ್ಕೊಂಡ್ ಕುಟ್ಟಿಲ್ಲ, ನಡಿ ಹೊಲಕ್ ಹೋಗೋಣ.
ಬಾ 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 ಬಾ, ಭಾರಿ ಆಗಿರ್ಬೇಕು ಗಜಮ. ಹೆಂಗ್ ಕೂತಾನ ನಡಿ, ಒಳ್ಳೆ ಜಳಕ ಬಳಕ ಮಾಡ್ ಹೊಲಕ್ ಹೋಗೋನು.
ಹಾ
ಏನ್ ಅದ ಧ್ಯಾನದಾಗ ಇರ್ತೀಯ?
ಲೇ ಪಕ್ಯ, ನೀ ಹೇಳ್ದಂಗ ಏನು ನಡ್ದಿಲ್ಲ. ನಿನ್ನೆ ರಾತ್ರಿ ಮನ್ಯಾಗ ದೆವ್ವ ಬಂದು ಚೀರ್ಯಾಡುದು, ಒದರ್ಯಾಡುದು, ಮಕ್ಳ ಅಳಂಗಳುದು, ನನ್ನ ಹೆಂಡತಿ ಮಗ ಸುಳ್ಳು ಹೇಳ್ತಾರತ್ ಮಾಡಿದ್ದೆ. ಕಣ್ಣಿಗೆ ಕಣ್ಣು ಹತ್ತಿಲ್ಲ. ನನ್ನ ಹೆಂಡತಿ ಡ್ರೈವರ್ಸ್ ಕೊಡ್ಲಿ ನನ್ ಕೂಡ ಊರನ ಮನಿಗ್ ಬರ್ತಿ ಅಂತ ಕೂತಾಳ. ನಾವ್ ಯಾಕ ಎಲ್ಲಾ ಈಗ ಗಂಟ ಮುಟ್ಟೆ ಕಟ್ಕೊಂಡ್ ಆ ಕಡೆ ಹೊಂಟೀವಿ.
ಅಲಾ ಹಣಿಮೆ ಹಿಂಗಾತ ಅದು.
ಹ್ಞೂನ್ಲಿ
ಎಲ್ಲಿ ನಿನ್ನ ಹೆಂಡತಿ ಚೀರಿ ಆಡೋದು ನೋಡಿ ನಾ ರಾತ್ರಿ ಬೆಳ ಬೆಳಗನ್ನ ಎದ್ದು ಕೂತೀನಿ. ಅವನೋನು ಸ್ಟೇಟಸ್ ಹಾಕಿದ್ದು ನೋಡಿದ್ರ ಒಂಬತ್ತು ವರ್ಷದ ಲೆಕ್ಕನ ಬೇರೆ, ಇವತ್ತು ರಾತ್ರಿ ಲೆಕ್ಕನ ಬೇರೆ ಅಂತ ನಾ ತಿಳಿದಿನಪ್ಪ.
ಪಕ್ಯ, ನಂದಂತ್ರು ರಾತ್ರಿ ಬೆಳತನ ಹರ್ದ ಹನ್ನೆರಡ್ ಆಗಿದ್ ದೋಸ್ತ. ನಾವ್ ಊರನ್ ಮನಿಗ್ ಹೋಕ್ಕೇವ್, ಇಲ್ಲಂದ್ರ ನನ್ ಹೆಂಡತಿ ನನಗ್ ಬಿಟ್ಟು ಹೊಕ್ಕಿನ ಅನ್ನಕತ್ತಾಳ.
ಲೇ ಹನಿಮೆ, ಇಷ್ಟಕ್ಕೆಲ್ಲ ಯಾಕೆ ಚಿಂತೆ ಮಾಡ್ತಿ? ಎಂತೆಂತ ವಿಷಯಕ್ಕೆ ದೊಡ್ಡ ದೊಡ್ಡ ಎಲ್ಲ ಪರಿಹಾರ ಇರ್ತತಿ. ಓಕೆ, ಹಚ್ಚಲೆ ಮುತ್ಯಾರಿಗೆ ಫೋನ್.
ಹೌದ್ಲಿ ಹಣಿಮ್ಯಾ, ಆಚೆ ಕಡೆ ಊರಾದಾಗ ಪೌಂಕ್ ಮುತ್ಯ ಬೌಂಕ್ ಬಾಬಾ ಅಂತ ಅದಾರ, ಭಾರಿ ಫೇಮಸ್ ಅದಾರ. ಹತ್ತು ನಿಮಿಷನ್ಯಾಗ ಬರ್ತಾರ, ಫೋನ್ ಹಚ್ತೀನಿ. ಯಾಕ ತಲಿ ಕೆಡ್ಸ್ಕೊತಿ ತಡಿ.
ಇವ್ರ ಯಾರಲ್ಲಿ ಭೌಂಕ್ ಮುತ್ಯ ಪೌಂಕ್ ಬಾಬಾ ಆಯ್ತ, ಅವ್ರೆಲ್ಲಾ ಈ ಸಮಸ್ಯೆಗೆ ಬಗೆಹರಿಸ್ತಾರ.
ಮಗನ ಅವ್ರಂದ್ರ ಏನ್ ತಿಳಿದೀನಿ?
ಇಂಡಿಯಾ ಹಿಡಿದು ಇಂಗ್ಲೆಂಡ್ ತನಕ ಎಲ್ಲಾ ದೇವಗಳು ಬಹು ಕಣಿಸ್ಯಾರ ಅವ್ರ.
ಹೆಣ್ ಇರ್ಲಿ ಗಂಡ ಇರ್ಲಿ ಬೌಂಕ್ ಕಣಿಸಿ ಚೊಣದ ಹಾಕೊಂಡ್ ಹೋಗೇ ಬಿಡ್ತಾರ.
ಪಕ್ಯ ನಾಗ್ಯ, ನಿಮ್ಮ ಇಬ್ರದು ಕಾಲ್ ಮುಗಿತೀನ್ಲಿ, ನಿಮ್ಮ ಕೈ ಮುಗಿತೀನಿ. ಬೇಕಾದ್ರ ನಿಮಗ್ ಇಬ್ರದು ಮದ್ವೆ ಆಗಿಲ್ಲಲ್ಲ, ಎಲ್ರ ಕನ್ಯಾ ನಾ ನೋಡ್ತೀನ್ಲಿ, ನಾ ನೋಡ್ತೀನಿ. ನಿನ್ನ ಕಾಲ್ ಮುಗಿತೀನಪ್ಪ, ಈ ಸದ್ದ ಕರೆಸಿರೋ ಫೋನ್ ಹಚ್ಚ ಅವಂಗ.
ಓಕೆ, ಹತ್ತಲೆ ಬಾಬಾಗ ಫೋನ್.
ತೊಂಬೈ.
ಜಲ್ದಿ ಜಲ್ದಿ ಹೋಗು ನಡಿ. ಅಲ್ಲ ನಿಮ್ಮ ಅಪ್ಪ ಏನ್ ಮಾಡಾಕತ್ತಾನ?
ಹಲೋ ರೀ ಬಾಬಾರ, ಇಲ್ಲಿ ನಾವಲ್ರಿ ನಿಮ್ಮ ಭಕ್ತರ್ರಿ. ಸ್ವಲ್ಪ ಇಲ್ಲಿ ನಮ್ಮ ಊರಾಗ ಸ್ವಲ್ಪ ಹಿಂಗ ಸಮಸ್ಯೆ ಆಗೈತಿ, ಸ್ವಲ್ಪ
ಏ ಮಾಮ, ಮಾಮ, ಏ ಬಾ ನೀ ಲಘು,
ಏ ನಿಂದ್ರ
ನಿಮಗ ಲೊಕೇಶನ್ ಹಾಕ್ತೇನ್ರಿ, ಅಲ್ಲಿ ಬಂದ್ ಬಿಡ್ರಿ ಬಾಬಾರ.
ಹೊತ್ತಾಗೈತಿ ಹೋಗುಣ. ಏ ಯಾರ್ ಕರ್ಕೊಂಬ ನಿಮ್ಮ ಅಪ್ಪಗ?
ಸ್ವಲ್ಪ ಇದೊಂದ್ ಸಮಸ್ಯೆ ಬಗೆಹರಿಸಿ ಬಗೆಹರಿಸ್ಕೊಡಾಕತ್ರಿ.
ಬಾಬಾರ, ನಿಮ್ಮ ಕಾಲ್ ಮುಗಿತೀನಿ, ದೌಡ್ ಬರ್ರಿ ಈಗ ರೀ. ನಿಮ್ದು ಇಬ್ಬರದು ಕಾಲ್ ಮುಗಿತೀನಿ, ದೌಡ್ ಬರ್ರಿ ಬಾಬಾರ, ಲೊಕೇಶನ್ ಹಾಕ್ಯಾವಿ.
ಬರ್ತಾರ ಬರ್ತಾರ. ಆಯ್ತ್ ಆಯ್ತಲ್ರಿ ಬಾಬಾರ, ಇಡ್ಲ್ರಿ
ಏ ಮಾಮ ನೀ ಬರ್ತಿಲ್ಲ, ಬಾ ಲಘು, ಹೊತ್ತಾಗ್ಯದ.
ನಿಂದ್ರ ಹತ್ತು ನಿಮಿಷ ನಿಂದ್ರ, ಯಾಕಂದ್ರ ಬಾಬಾರ್ ಬರಾಕತ್ತಾರ.
ಅಲ್ಲಿ.
ಎಲ್ಲಾ ಎಲ್ಲಾ ನಮ್ಮ ಸಮಸ್ಯೆ
ಏ ಎಲ್ಲಿ ಬಾ ಬತ್ತಂದಿ, ಬಾ ಹೋಗುಣ ಕಡೆ.
ಹಂಗ ಅನ್ಬಾಡೆ ಮಗಳೇ, ನಾನ್ ನಿಮ್ಮ ಬೌಂಕ್ ಮುತ್ತೆ ಬಂದಿದ್ದೀನಿ.
वैसा नहीं बोले तू बेटी, मैं पाम पाम बाबा आया तू.
ಆ ಭೌಂಕ್ ಮುತ್ಯ
ಈ ವಾತಾವರಣ ಶಾಂತವಾಗಿರುವುದನ್ನು ಕೇಳಿ ನೋಡಿ, ಇಲ್ಲಿ ಎರಡು ಆತ್ಮಗಳು, ಒಂದು ಬ್ರಹ್ಮ ರಾಕ್ಷಸ ಇದೆ ಮಗನೇ.
ಮುತ್ಯ, ನಮ್ಮ ತ್ವಾಟದಾಗ ರಾಕ್ಷಸ ಐತೆ.
ಇಲ್ಲ ಮಗನೇ, ಬ್ರಹ್ಮ ರಾಕ್ಷಸ ಉಂಟು.
ನಾ ಹೇಳಿದಿಲ್ಲ ಮಾಮ ನಿನಗ, ಬಾಂಕ್ ಮುತ್ಯಾರ ಅದ್ನ ಹೇಳಾಕತ್ತಾರ ನೋಡಿ ಈಗ. ನಂದ ಕರೆಕ್ಟ್ ಐತಿ.
ಆಯ್ತ್ ಮುತ್ಯ, ಇದಕ್ಕೇನ್ರಿ ಪರಿಹಾರ ಐತಿ? ಊರ್ ಬಿಟ್ಟು ಹೋಗ್ಬೇಕ್ ನಾವ್.
ಇದೇ ನಾನು ಒಂದು ಸಲ ನಿಮ್ಮ ಮನೆಗೆ ಯಜ್ಞ ಮಾಡಿದಂದ್ರೆ ಇದಕ್ಕೆ ಪರಿಹಾರ ಖಂಡಿತ ಇದೆ. ಮನೆಯಲ್ಲಿರುವಂತ ಎಲ್ಲ ದೆವ್ವ ಪಿಶಾಚಿ ಪೀಡಿ ಅವೆಲ್ಲವೂ ತೆಗೆದು ನಮ್ಮ ಛೋಟಾ ಬಾಬಾ ಅದನಲ್ಲ, ಅವನ್ ಬಾಟ್ಲಾಗ ಹಾಕಿ ಕಳಿಸ್ಬಿಡ್ತೀನಿ.
ಹ್ಞೂನ್ರಿ.
ಅರೆ ಬೇಟಾ, ತೂ ಡರ್ ಮತ್.
ಬಾಬಾ ಬಾಬಾ ಬಾಬಾ
ಹೆದರ್ಬೇಡ. ಅಳು
ಹಾ.
ಅಳು ನೀನು, ಅಳು ಅಳು, ಇನ್ನೂ ಅಳು. ನಾನು ಬಂದಿದ್ದೀನಿ ಅಂದ್ಮೇಲೆ ನೀನು ಅಳ್ಳೇಬೇಕು.
ನಾನ್ ಬಾಟ್ಲಾಗ ಹೋಗ್ತೀನಿ, ದೆವ್ವ ಬಂದಿಲ್ಲ ಅಂದ್ರೆ ನೀನ್ ಅಳ್ಬೇಕು.
ಅಳು.
ಅಳು. ಇವತ್ತಿಗೆ ನೀನ್ ಹತ್ತು ಮುಗಿಸ್ಬಿಡು.
ಮುತ್ಯಾರ
ಬಾಬಾ, ನಿನ್ ರಾತ್ರಿನೂ ಬರೀ ಇದೆ ಸೌಂಡ್, ನಿನ್ ಹಗಲತ್ನು ಇದೆ ಸೌಂಡ್ ಬಾಬಾ. ಮತ್ತ ನೀವು ಬಂದಿರಂದ ನಿಮ್ಮ ಅನ್ಸಿಕೆ ನೋಡೋದಕ್ಕೆ ಆ ಸುಳಿ ಮಗನ ಬಾಬಾ ಬಂದಲ್ಲಿ, ಆ ಸುಳಿ ಮಗನ.
ನಾನು ಒಂದ್ ಯಜ್ಞ ಮಾಡಿದೆ ಅಂದ್ರೆ ನಿಂದೆಲ್ಲ ಆಟ ಮುಗಿತೀಗ.
ಮುತ್ಯ, ಈ ಹೊಲ ಪಲಾಟ ಯಾರ ತಗೋತಾರ ಕೇಳ್ಬಿಡು ಮುತ್ಯ. ಅಯ್ಯಪ್ಪ.
ಏ ಸೈತಾನ್, ಚುಪ್ ಮಾಡ್ಬೆ. ನಿಮ್ದಕ್ಕೆ ನಮ್ ಬಾಟ್ಲಿಲಿ ಹಾಕೊಂಡು ಹೋಗ್ಬಿಡ್ತೀವಿ.
ಯಾರು ಹೆದರ್ಬೇಡಿ, ನಾನಿದ್ದೀನಿ.
ಹಾ ಬಾಬಾ, ಹಾ ಬಾಬಾ,
ಮಕ್ಕಳೇ, ನಿಮ್ಗೆ ತಣ್ಣೀರ್ ಜಳಕ ಮಾಡಿಸ್ತೀನಿ ಬರ್ರಿ.
ನಡಿ ಬಾಬಾ.
ಅಮ್ಮ ತಾಯಿ, ಒಂದ್ ಮಗ್ನಲ್ಲಿ ನೀರ್ ತುಂಬ, ಇವ್ರಿಬ್ರಿಗೆ ಜಳಕ ಮಾಡ್ಸಮ್ಮ.
ಆಯ್ತ್ರಿ ಮುತ್ಯಾರ, ತರ್ತೀನ್ರಿ ಮುತ್ಯಾರ, ಆಯ್ತ
ಏ ನಿಚೆ ಬೇಡ್ರಿ ಸಾಲೆ.
ಆಯ್ತ್ರಿ ಬಾಬಾರ.
ಅಮ್ಮ ತಾಯಿ, ನೀರ್ ತೊಂಬಮ್ಮ.
ತಗೋರಿ ಮುತ್ಯಾರ.
ಬಾಬಾ
ಮತ್ತೆ ಮೇರಾ ಪಕಡ.
ಏನ್
ಅಲ್ಲಾಹ್ ಅಕ್ಬರ್, ಅಲ್ಲಾಹ್ ಅಕ್ಬರ್, ಅಲ್ಲಾಹ್ ಅಕ್ಬರ್.
ಪಂಪ ಬಾಬಾ, ಈಗ ನಂದು ಹಿಡ್ಕನಿ.
ದೇ ಬಾಬಾ.
ಓಂ ನಮ ಶಿವಾಯ್, ಓಂ ನಮ ಶಿವಾಯ್, ಓಂ ನಮ ಶಿವಾಯ್. ಓ ಏಯ್, ಏನ್ ಮಾಡಕುಂತಿ?
ಮುತ್ಯಾರದ ಘಂಟಿ ಬಾಳ ಸಣ್ಣದೈತ್ರಿ.
ಏ ಬೋಸುಡಿಕೆ, ಮೂರನೇ ಕಣ್ ತೆಗದ್ನಿ ಅಂದ್ರೆ ಸತ್ತ ಹೋಗ್ತೀನಿ, ಗೊತ್ತಾಯ್ತಿಲ್ಲ? ಹಂಗೆಲ್ಲ ಬಾಬಾ ನೋಡಕ್ ಹೋಗ್ಬಾರ್ದು ಸ್ವಾಮಿಯರ್ದು. ಹಿಂಗತೆ ಮಾಡೋದಕ್ಕ ನಿಮ್ ಮನ್ಯಾಗ ದೇವ್ ಬಂದ ಬೋಸುಡಿಕೆ, ಗೊತ್ತಾಯ್ತಿಲ್ಲ? ನಡೆ ಮಗನೇ, ಬಾಯನ್ನು ತೆರೆ.
ಮುತ್ಯಾರ, ಇದ್ದ ದೇವೆಲ್ಲ ಹೋದ್ವು ಅಲ್ರಿ ನಮ್ಮ ಮನ್ಯಾಗೆಲ್ಲ.
ಮಗಳೇ, ಇನ್ನೂ ಹೋಗಿಲ್ಲ, ನೀ ಹೋಗಿ ಎರಡು ನಿಂಬೆಹಣ್ಣು ತಂಬ.
ಯಾ ನಿಂಬೆ ತಂದಿ ಮುತ್ಯಾರ ನಿಂಬೆ.
ಹಾ, ಓಂ ನಮ ಶಿವಾಯ್.
ಅಲ್ಲಾಹ್ ಅಕ್ಬರ್.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ನಮಃ ನಮಃ. ಮಗಣ, ಹಾ ಸ್ವಲ್ಪ ಎದ್ದಳು, ಬಾಯಿ ತೆಗಿ.
ಹ್ಮ್
ಇದನ್ನ ಬಾಯಾಗಿಡ್ತೀನಿ, ನುಂಗಿ ಮುಕ್ಳಿಲ್ ತೆಗಿ.
ಹಾ ಅಪ್ಪ. ಅಪ್ಪಾರ, ಈ ಲಿಂಬೆ ಹಣ್ಣ ಬಾಯಾಗ ಇಟ್ಕೊಂಡ್ರ ಮುಕ್ಕಳ ಹೆಂಗ್ ಬರ್ತೈತ್ರಿ ಅಪ್ಪಾರ?
ನೀ ಇದ್ನ ಇಟ್ಕ ಬಾಯಾಗ, ನಾ ಹೆಂಗ್ ತೆಗಿತೀನಿ ನೋಡಾಟ. ಮುಚ್ಚು.
ನೋಡು
ಬಾಬಾ.
ಮುತ್ಯಾರ ಹಾಕಾಗ ನಿಂಬಿಕಾಯಿ ಸಣ್ಣದಿತ್ತು, ಈಗೇನ್ ದೊಡ್ಡದಾಗಿತ್ತಲ್ರಿ?
ಮಗಳೇ, ನಿನ್ ಗಂಡನ ಬಾಯಾಗ ಇಡತ್ನ್ಯಾಗ ನಿಮ್ಮಣ್ಣ ಸಣ್ಣದಿತ್ತು, ಹೊರಗ್ ತೆಗದ್ಮೇಲೆ ದೊಡ್ಡದ ಯಾಕೆ ಆಗೈತಿ ಹೇಳ?
ಹಾ ರೀ. ಹೌದ್ರಿ. ಯಾಕಾಗೈತ್ರಿ?
ಅದ್ರಾಗ ದೆವ್ವ ಹೋಗ್ಕೊಂಡಿತ್ತು, ಈಗ ಬಂದೈತಿ ಹೊರಗ.
ಬೌಂಕ್ ಬಾಬಾಗೆ, ಬೌಂಕ್ ಬಾಬಾಗೆ,
ಮತ್ತೆ ನಿಂದ್ ಹಿಡಿ ಬೇಟ, ಆ ಮಾಡು. ಬಾಬಾರ, ನನ್ ಒಂದ್ ನಿಂಬಿಕಾಯಿ ಐತ್ರಿ, ಎರಡು ಬಂದವಲ್ಲ. ಅರೇಶ್ಕಿ ಮಗ, ಒಂದ್ ನಿಂಬಿಕಾಯಿ ಬಂದೈತಿ, ಒಂದ್ ನಿನ್ ಗೋಟಿ ಬಂದೈತಿ, ಹೊಳೆ ಹಾಕ್ತೀನಿ.
ಮಕ್ಕಳೇ ಎದ್ದು ನಿಲ್ರಿ.
ಆಯ್ತ್ರಿ ಬಾಬಾರ, ಹೇಳಪ್ಪ ಹೇಳ ಬಾಬಾರ. ಹಾ, ಈಗ ಮತ್ತೇನ್ ಮಾಡೋಣ್ರಿ?
ಮಗಣ, ನಿಮ್ ಮನೆಗಿನ ದೆವ್ವ ಓಡಿಸ್ಬೇಕಂದ್ರ ಅಂದ್ರ ಮೊದ್ಲು ಮನಿ ಕಾವು ಕಟ್ ಮಾಡ್ಬೇಕು.
ಏನ್ರಿ?
ಕಾವು ಕಟ್ ಮಾಡ್ಬೇಕಂದ್ರ ಅಂದ್ರ ನೀವು ಒಂದ್ ಐದು ರೌಂಡ್ ದಿನಮಸ್ಕಾರ ಹಾಕ್ಬೇಕು.
ಆಯ್ತ್ರಿ ಬಾಬಾ, ದೆವ್ ಓಡೋಕೈತಂದ್ರ ನಾವ್ ಹಾಕ್ತೇವು.
ಚಲೋ ಮಾಡು.
ಹಾಕೊಂಡ್ರೇನು? ಯಾರ್ಯಾರು ಹಾಕ್ಬೇಕ್ರಿ?
ನೀನು, ನಿನ್ನ ಮಗ, ನಿನ್ನ ಹೆಂಡತಿ.
ಹಾ ಆಯ್ತು ಬರ್ರಿ. ಬಾಬಾರ, ನನ್ ಹೆಂಡ್ತಿ ಡಿ ನಮಸ್ಕಾರ ಹಾಕುದ್ ಬ್ಯಾಡ್ರಿ, ಮೂರ್ ತಿಂಗಳು ಹೊಟ್ಲೆದಾಳ.
ಓ ಹಂಗಂದ್ರ ಬೇಡ ಮಗ, ನೀವಿಬ್ರ ಹಾಕ್ರಿ.
ಏನ್ರಿ ನಾವಿಬ್ರ ಹಾಕೊಂಡ್ರಿ? ಹಾ ಹಾಕು ಶಂಕರ, ಹಾಕ.
ಬೌಂಕ್ ಬಾಬಾಗೆ, ಬೌಂಕ್ ಬಾಬಾಗೆ, ಬೌಂಕ್ ಮುತ್ತಾಗೆ, ಬೌಂಕ್ ಮುತ್ತಾಗೆ, ಬೌಂಕ್ ಮುತ್ತಾಗೆ,
ಜೈ ಜೈ.
ಏ ಪಿಂಟಿಗೆ ಮುಂದೆ ಹಾಕ್ ಹೋಗ, ಮುಂದೆ.
ಬೌಂಕ್ ಬಾಬಾಗೆ, ಬೌಂಕ್ ಬಾಬಾಗೆ, ಬೌಂಕ್ ಮುತ್ತಾಗೆ, ಬೌಂಕ್ ಮುತ್ತಾಗೆ, ಬೌಂಕ್ ಮುತ್ತಾಗೆ, ಬೌಂಕ್ ಬಾಬಾಗೆ, ಬೌಂಕ್ ಮುತ್ತಾಗೆ, ಬೌಂಕ್ ಬಾಬಾಗೆ.
ಅಪ್ಪಾರ, ಐದ್ ರೌಂಡ್ ಅದು ದೆವ್ ಹೋತೇನ್ರಿ?
ಮಗಳೇ ಎಲ್ಲ ಹೋಗೈತಿ. ಒಂದೊಂದು ಸುತ್ತ ಹಾಕಿದಿಲ್ಲ ಈಗ, ಒಂದೊಂದು ಸುತ್ತನ್ಯಾಗ ಒಂದೊಂದು ಮಂತ್ರ ಹೇಳ್ಬಿಟ್ಟಿ ನಾನು, ದಿಗ್ಬಂಧನ ಮಾಡಿಬಿಟ್ಟಿ ಮನ್ಯಾಗ. ಯಾ ದೇವ್ ಬರಲ್ಲ ಏನು ಬರಲ್ಲ. ಇವಾಗ ನೀನ್ ಎಣಸು.
ಅಪ್ಪಾರ ಹೊತ್ತು ಮುನಿಗೈತ್ರಿ, ಏನು ಸಣ್ಣಾಕತ್ರಿ? ಮತ್ತ ಇಲ್ಲಿ ಇರು ನಾ ಬ್ಯಾಡ್ರಿ, ಹೆಂಗ್ ಹೇಳ್ರಿ ಅದನ್ನಾರ.
ಎಲ್ಲ ದೇವ್ ಹೋಗಲೇ ಬೋಸಡಿಕೆ ಪಟ್ಟಣ ಹೇಳ, ರೊಕ್ಕ ಎಣಿಸ್ಕೊಂಡ ಅಂದ. ಏ ನೀನು ಗಪ್ ನಿಂತಲ್ಲೇ ಹೇಳ.
ಏ ದೇ ಬಾ ಜಲ್ದಿ. ಅಪ್ಪಾರ, ಈಗ ಎಲ್ಲಾ ರೊಕ್ಕ ಎಣ್ಣಿಸ್ಕೊಡ್ತೀವ್ರಿ. ಈ ಸದರಿ ಅವಾಜ್ ಕಮ್ಮ ಆಕತ್ತಿಲ್ರಿ, ಅದು ಒದ್ರುದು.
ಶುಭ ಶಕನ, ಶುಭ ಶಕನ, ಏನಾಗೋದಿಲ್ಲ. ಈಗ ನೀವು ಜಲ್ ಜಲ್ಲಿ ಎಣಿಸ್ಕೊಟ್ರೆ ಅಂದ್ರ ನಾವು ತಗೊಂಡ್ ಹೋಗ್ತಿರ್ತೀವಿ. ದೇವನ್ ಜಲ್ಲಿ ಬಿಡ್ಬೇಕಲ್ಲ ಅಲ್ಲಿ ಹೊರಗೆ.
ಬಾಬಾರ್ಗಿ ಅಲ್ಲಿ ಒಳಗ್ ಇಪ್ಪತ್ ಸಾವಿರ ರೂಪಾಯಿ ಇಟ್ಟೀನಿ, ಅದು ಹೋಗಿ ತಗೊಂಬಾ. ಇಪ್ಪತ್ ಸಾವಿರ ರೂಪಾಯಿ ಅವ್ರಿಗೆ ಕೊಡುನು, ಸಂಜೆ ಮುಂದೆ ನಾವು ಕುಸ್ತಿ ಹಿಡೀನು, ಪಟ್ನ ಹೋಗಿ. ಬಾಬಾರ, ಆದ್ರೂ ನಿಮ್ಮ ನಿಮ್ದು ಬಹಳ ಅನುಕೂಲ ಆಯ್ತ್ರಿ ನಮ್ಗ. ಈಗ ದೇವ್ ಏನ್ ಹೋಗೈತಲ್ಲ ನಿಮ್ದ, ನಾವ್ ನಿಮ್ಮ ಪೂಜೆ ಮನ್ಯಾನು ದೇವ್ರ ಪೂಜೆ ತೆಗೆದು ಒಗದ್ ನಿಮ್ಮ ಫೋಟೋ ಇಟ್ಟು ಬಾಬಂದ್ ಮತ್ತ ಸಣ್ಣ ಬಾಬಂದ್ ಇಬ್ಬರದು ಫೋಟೋ ಇಟ್ಟು ಪೂಜೆ ಮಾಡ್ತೇವ್ರಿ. ಕೊಡು ರೊಕ್ಕ ಎಣಿಸ್ತಾರ.
ಅಯ್ಯ, ಮತ್ ಇಪ್ಪತ್ ಸಾವಿರ ರೂಪಾಯಿ ಅದಾವ ಇಲ್ಲ ಅಂತ ನೋಡ್ಬೇಕಿಲ್ಲ.
ಅದ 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 ಬಾಬಾರ ತಗೋ ತಗೋರಿ.
ಹ್ಮ್.
ಬಾಬಾ.
ಜೈ ಜೈ.
ಬಾಬಾಗೆ.
ಭಕ್ತಾದಿಗಳೇ, ನಾವಿನ್ ಬರ್ತೀವಿ
ಆಯ್ತ್ರಿ ಅಪ್ಪಾರ, ಹೋಗ್ಬರ್ರಿ.
ಬೌಂಕ್ ಬಾಬಾಗೆ,
ಹೋಗ್ಬರ್ರಿ.
ಜೈ.
ಬೌಂಕ್ ಬಾಬಾಗೆ,
ಹಾ ಹೋಗ್ಬರ್ರಿ ಬಾಬಾರ.
ಬಾಬಾ.
ಬೌಂಕ್ ಬಾಬಾಗೆ,
ಜೈ ಬಾಬಾಗೆ, ಬಾಬಾಗೆ,
ಜೈ.
ಬಾಬಾಗೆ,
ಜೈ ಜೈ
ಬಾಬಾಗೆ, ಬಾಬಾರ
ಬೌಂಕ್ ಮುತ್ಯಾಗೆ.
ಜೈ.
ಹೋಗ್ಬರ್ರಿ ಬಾಬಾರ. ಏ, ಆದ್ರೂ ಎಲ್ಲ ಚಲೋ ಅಣ್ಣ.
ಎಲ್ಲಾ ಚಲೋ ಆತ್ ನೋಡ, ಈಗ ಆರಾಮಾಗಿರು ನಡಿ.
ನಿಂದ ಆಶೀರ್ವಾದಪ್ಪ.
ಬಾಯ್ ಬಾಯ್ ಕಡೆ.
ನಿಮ್ಗ ನಿಮ್ಗ ತಗೊಂಡ್ ಕನ್ಯೆ ಸಿಗಲಿ. ನಾಗ್ಯ ಪಕ್ಕೆ ನಿಮ್ ಇಬ್ಬರು ಪುಣ್ಯಲ್ಲೇ ನಮ್ ಮನ್ಯಾಂದ ದೇವ್ನ ಓಡ್ಸಿದ್ರಿ, ದೇವ್ರಂತ ಬಾಬಾಗಳನ್ನ ಸಿಕ್ಕ್ರ.
ಹ್ಮ್
ಇವತ್ತು ನಂದ್ ಗೊತ್ತೈತಲ್ ನಿಮ್ಗ,
ಹ್ಮ್.
ಆಯ್ತಾಯ್ತು ಈಗ ತಮ್ಮ, ನೀ ಚಲೋ ಇರ್ಬೇಕು ನನಗ, ಅದಕ್ ಮಾಡೇವು.
ನಿನ್ನೆ ಮಿಸ್ ಆಗೈತಿ, ಇವತ್ತರ ಹೊಸ ಆಗ್ಲಿ. ಹಾ, ಹೋಗ್ರಿ ನೀವು, ಹೋಗ್ರಿ ನೀವು.
ಆಯ್ತಾಯ್ತು ದೋಸ್ತ, ನಾವು ಹೋಗು ನಡಿಯೋ.
ನಿನ್ನೆ ಫೋನ್ ಕಳಿತಾನ, ಅದಕ್ಕೆ ಹುಡ್ಕ್ಯಾಡಕ್ ಬಂದಿ ನಾನು.
ನಿನ್ ಫೋನ್ ಇಲ್ಲಿ ಯಾಕೆ ಬರ್ತದ ದೋಸ್ತ?
ನಿನ್ನೆ ಅಕ್ಕಗ ಆರಾಮಿಲ್ಲ ಅಂದ್ರ ಅದಕ್ಕೆ ಎಳ್ನೀರ್ ಹರಿದ್ ಕೊಟ್ಟಿದ್ದೆ, ಅದಕ್ಕ ಇಲ್ಲೇ ಎಲ್ಲಾರು ಬಿದ್ದೈತೆ ನೋಡಕ್ ಬಂದಿ ನಾಳೆ. ಅಕ್ಕ ನಿನ್ನೆ ಎಲ್ಲಾರು ನನ್ ಫೋನ್ ನೋಡಿ ಅನ್ನಕ್ಕ.
ಯಪ್ಪ, ನಾ ಎಲ್ಲಿ ಫೋನ್ ನೋಡಕ್ ಹೋಗಿ ನಮ್ಮ ಮನಿಗೆ ದೇವ್ರ ಕಾಟ ಹತ್ತೈತಿ. ಈಗ ಆ ಬಾಬಾಗಳು ಮತ್ತ ಅಜ್ಜಾರು ಕರೆಸಿ ಏನೇನ ನನ್ಗಾಡ ಪೂಜೆ ಮಾಡಿಸಿ ಇಪ್ಪತ್ ಸಾವಿರ ರೂಪಾಯಿ ಅವ್ರ ನನಕ್ ಬಡದು ಕೂತೇವಿ. ಆ ದೇವ್ ಹೋಗೇತತ್ತೇಳಿ ನಿನ್ ಫೋನ್ ಎಲ್ಲಿ ಹುಡುಕ್ಲಪ್ಪ ನಾನು?
ಅಕ್ಕ ನಿನ್ನೆ ಎಳ್ನೀರ್ ಹರಿದ್ ಕೊಟ್ಟಿಲ್ಲ, ಫೋನ್ ಕಳ್ಕೊಂಡ್ಬಿಟ್ಟಿನಿ. ರಿಂಗ್ ಮಾಡೇ ಮಾಡ್ತೀನಿ, ಒಟ್ಟ ರಿಂಗ್ ಆಗುತ್ತೆ ಎತ್ತಾಗತ್ತಿಲ್ಲ ಯಾರು.
ನೋಡಣ್ಣ, ನನ್ ಸಂಬಂಧ ನನ್ ಹೊಟ್ಟ ನುಸಾಕತ್ತ ನನ್ನ ಎಳ್ನೀರ್ ಹರಿದ್ ಕೊಟ್ಟಿದಿ. ಈಗ ನಾ ಏನ್ ಏನಂದಿಲ್ಲ, ಈಗ ಹೋಗಲ್ಲಿ ಒಟ್ಟು ರಿಂಗರ ಮಾಡಿ ಎಲ್ಲಾರು ಬಿದ್ದೋತನ್ ನೋಡು.
ಅಣ್ಣ ರಿಂಗ್ ಹಚ್ಚಣ್ಣ, ನೀ ರಿಂಗ್ ಮಾಡ, ಇಲ್ಲಿ ಎಲ್ರಿ ಇದ್ರ ಸಿಗ್ತೈತಿ.
ನಾವು ನಮ್ ಹ್ಮ್ ಸಿಗ್ತೈತಿ. ಹಚ್ಚರ ಹಚ್ಚ ಪಾಪ ನೋಡ್ ಫೋನ್ ಕಳ್ಕೊಂಡ್ಬಿಟ್ಟೈತಿ ಅಲ್ಲ.
ಏ, ಹಚ್ಚ ನೋಡಿ, ಇವ್ರು ನಮ್ಗ್ ಒಳ್ಳೇದ್ ಮಾಡ್ಯಾರ, ನಾವ್ ಇವ್ರ್ ಒಳ್ಳೇದ್ ಮಾಡೋದು.
ಹ್ಮ್ ನಮಗ್ ಕೆಲಸ
ಹಾ.
ಏ ನಿಮ್ಮ ಮಾತ್ ಪೂಜಾರಿ ರೊಕ್ಕ ಬಿಡ್ದಿ ನಾನು ನಿಮ್ ಹಣಕ್ಕೆ ಅಂಡ್ಕೊಂಡು ಹೇಳ್ತೀನಿ ನಿನ್ನೆ ಹತ್ತಿರ ಕಡೆ.
ಯಾಕೋ ನಾನು ನೀವ್ಯಾಕೆ ಹೊಯ್ಕೊಳಕತ್ತೀರಿ?
ನನ್ನ ಗಂಡನ್ ರೊಕ್ಕ ಹಚ್ಚಿಟ್ರಿ ನೀವು.
ಎಲ್ಲೈತಿ ಏನ ದೇವ್?
ಏ, ಆ ಸೌಂಡ್ ಕೇಳ್ತೈತಿ ನೋಡ, ಅದ್ ಏನ್ ದೇವ ಬಾಯ್ ಕಡೆ.
ಏ ಅಣ್ಣ,
ಹಾ ಬಾಯ್ ಕಡೆ ಬಾ ಬಾ.
ಈ ಕಡೆ ಈ ಕಡೆ ಬಾ.
ಎಲ್ಲಿದ್ದೇವು ಮೋಮರಿ ಅದು ನನ್ನ ಫೋನಿನ ರಿಂಗ್ ಟೋನ್ ಅದು.
ಈಗ ನಾವು
ಫೋನ್ ಇದೇ ಗಿಡದಾಗ ಬರತೈತಿ, ಇಲ್ಲಿ ಸೌಂಡ್ ಬರತೈತಿ.
ಅಲ್ಲಿ ಎಲ್ಲಿ ಕಳ್ಕೊಂಡಿರ್ಬೇಕ ಅವ್ನ ಫೋನ್?
ಅಲ್ಲ, ಆ ಗಿಡದಾಗ ಒದ್ರಾಕತೈತಿ ಅಲ್ಲಿ. ಹೌದಲ್ಲೋ, ಗಿಡದಾಗ ಒದ್ರಾಕತೈತಿ.
ನನ್ನ ಫೋನ್ ಸಿಕ್ತು ಅಕ್ಕ. ನಿನ್ನೆ ಮರ್ತ್ ಫೋನ್ ಗಿಡದಾಗ ಬಿಟ್ಟು ಹೋಗಿದ್ದೆ ಅಕ್ಕ, ನನ್ನ ಫೋನ್ ಸಿಕ್ತು ನೋಡಿ ಈಗ.
ಯಪ್ಪ, ಸ್ವಾಮಿಗಳು ಬೇಸ್ನ ಬಾರ್ಸೋದ್ರು ನೋಡ್ ಮುಕ್ಳಿ.
ಓ.